ಅದಕ್ಕೆ ಬಣ್ಣ ಇಲ್ಲಿ ಬಂದ್ಮೇಲೆ ಆತ್ ಬಗೆಹರಿತೀನಿ ನಾನು.
ಎಲ್ಲ ಅಕ್ಕಿ ಕಳ್ತಾವ.
ಅಕ್ಕಿ ಕಾಳ್ತಾ ಇರಪ್ಪ.
ಬರ್ರಿ.
ಹಾಕೊಡು ಕೊಡು.
ಬಾ ಕಾಕ್, ನೀ ಮುಂದೆ ಬಾ.
ಹೌದಾ?
ಹೌದನ?
ತಲೆ ಕೆಡಿಸ ಬಿಡ್ಬೇಡ, ಇಲ್ಲೇ ಇಟ್ಕೊಳಮ್ಮ, ತಲೆ ಕೆಡಿಸಬೇಡ ಅದ್ರ ಬಗ್ಗೆ.
ಏನು ಹೆದರ್ಕೆನಕ್ಕೆ ಏನಿಲ್ಲ. ಇದೊಂದು ಇದು ಮಾಡಿ ತೋ ಕಾಕ.
ಹ್ಞೂ
ಹಾಕೊಡು.
ಹೋಗಿ
ಮೂರು ಗಂಟೆಗೆ.
ನಲವತ್ತೈತಿ ಬಿಡೋಣ ನೋಡಿ. ಏನು ಹೆದರಿಕೆ
ಏಯ್, ನಮ್ಮ
ಇಲ್ಲ ಇಲ್ಲ.
ಮೂರು ಮೂರು ಗಂಟೆ ಹಾಕ್ಬೇಕು ಕರೆಕ್ಟ್.
ಸುಸುರಿಂದ ಹೋಗ.
ವಿಡಿಯೋ ಮಾಡೋದು, ವಿಡಿಯೋ ಆಫ್ ಮಾಡಿ.
ಹಾಂ.
ಇವ್ರ ಮನೇಲಿ ತುಂಬ ಪ್ರಾಬ್ಲಮ್, ಜೀವ ಬೆದರಿಕೆ ಐತೆ ಅಂತ.
ಹಂಗಾಗಿ ನಾನು ಇವ್ನಿಗೆ ಹೇಳಿದ್ದೆ ರೀ, ಇವ್ನು ಬೇಡ ಇವಾಗ ಬೇಡ ಅಂತ ಹೇಳಿದ್ನೆ ರೀ.
ನಾನು ಇವಾಗ ಬೇಡ ಅಂತ ಹೇಳಿದೆ.
ಆದರೂ ನಾನು ಫೋರ್ಸಿಗೆ ಅವ್ನು ಬಂದು ಬಂದು ಕರ್ಕೊಂಡು ಹೋಗಿ ನಾ ನಾನೇ ಕರ್ಕೊಂಡು ಹೋಗೀನಿ ರೀ ಅವನ್ನ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರು ಅವ್ರ ಮನೇಲಿದ್ದು ಏನೂ ಪ್ರಾಬ್ಲಮ್ಸ್ ಇಲ್ಲ ರೀ, ಏನೂ ಇಲ್ಲ. ನಾನು ಆ ಸ್ವಂತ ವಿಷಯಕ್ಕೆ ನಾನು ಕರ್ಕೊಂಡು ಹೋಗೀನಿ ರೀ ಅವ್ನ.
ಕ್ಯಾಸ್ಟ್ ಬೇರೆ ಬೇರೆನಾ ಇದು?
ಹಾಂ, ಕ್ಯಾಸ್ಟ್ ಬೇರೆ.
ಹಾಂ, ನಮ್ದು ರೆಡ್ಡಿ ರೀ, ಅವ್ನು ರೆಡ್ಡಿ ರೆಡ್ಡಿ.
ಹಾಂ.
ಇವ್ರದ್ದು ರೆಡ್ಡಿ ರೀ, ನಂದು ನಾಯಕ್ ವಾಲ್ಮೀಕಿ.
ಹ್ಞೂ ಹ್ಞೂ
ಹಂಗಾಗಿ ಇವ್ರ ಮನೆ ಇವ್ರ ಮನೆ ಇವರು ಮನೆಯವರು ಬೇರೆ ಹೆಣ್ಮ ಮನೆ ಹೆಣ್ಮಕ್ಳನ್ನ ಮದುವೆ ಮಾಡ್ಕೋಬೋದು, ಇವ್ರ ಮನೆ ಹೆಣ್ಮಕ್ಳನ್ನ ನಾವು ಮಾಡ್ಕೋಬಾರ್ದಂತ.
ಆ ಥರ ಇದನ್ನು ಮಾಡಿದ್ರು ನಮಗೆ.
ಇವ್ರ ದೊಡ್ಡಪ್ಪನೂ ಲವ್ ಮ್ಯಾರೇಜೆ, ಇವ್ರ ಅಣ್ಣಾರು ಲವ್ ಮ್ಯಾರೇಜ್ ಸರ್. ಆಮೇಲೆ ಇವ್ರ ಅಣ್ಣ, ಇವ್ರ ಮನೆಯವ್ರು ಎಲ್ಲ ಅರ್ಧಕ್ಕರ್ಧ ಜನನೂ ಲವ್ ಮ್ಯಾರೇಜ್ ಅವ್ರು. ನಾವೇನಕ್ಕೆ ಆಗ್ಬಾರ್ದು? ಇವ್ರ ಸ್ವಂತ ಬ್ರದರ್ಸ್ ಇಬ್ರು, ಇವ್ರ ದೊಡ್ಡಪ್ಪನ ಮಕ್ಳು, ಇವ್ರ ದೊಡ್ಡಪ್ಪ, ಇವ್ರ ದೊಡ್ಡಪ್ಪ ಸುರೇಶ್ ರೆಡ್ಡಿನೂ ಕೂಡ ಲವ್ ಮ್ಯಾರೇಜ್.
ಏನಾಗ್ಬೇಕಂತ ಹೇಳ್ತೀರಿ ನೀವು?
ಯಾರು
ಅಲ್ಲ, ಏನಾಗ್ಬೇಕಂತ ಈಗ ಪೊಲೀಸರು ಸ್ಟೇಷನ್ ಬಂದಿರಲ್ಲ, ಏನಾಗ್ಬೇಕಂತ ಹೇಳ್ತೀರಿ?
ಇವ ನಮ್ಗೆ ಕಿರಿಕಿರಿ ಮಾಡಕತ್ತಾರಂತ ಹೇಳಿ.
ಇವ್ರು ಕಿರಿಕಿರಿ ಮಾಡ್ತಾರೆ ಸರ್ ನಮ್ಗೆ ಇವ್ರ ದೊಡ್ಡ ಇವ್ರ ಕಡೆಯಿಂದ.
ಹ್ಞೂ ಹ್ಞೂ
ನಮ್ಮ ಮನೆಯವರಿಂದ ಭಾಳ ಪ್ರೆಷರ್ ಐತೆ ನಮ್ಗೆ. ಮನೆಗೆ ಹೋದ್ರೆ ಉಳಿಸ್ತಾರ ಇಲ್ಲ ಅನ್ನೋದು ಡೌಟ್.
ಓಕೆ.
ಅದಕ್ಕಾಗಿ ನಾವು ಸ್ಟೇಷನಿಗೆ ಬಂದ್ವಿ.
ಅಲ್ಲ, ಇಲ್ಲಿ ಕೊಪ್ಪಳ ಕೊಪ್ಪಳ ಹೋಗ್ಬೇಕಾಯ್ತು, ಇಲ್ಲಿ ಯಾಕೆ ಬಂದ್ರಿ?
ಕೊಪ್ಪಳ ಕೊಪ್ಪಳಕ್ಕೆ ಅಲ್ಲಿ ಇವ್ರು ನಾವು ಬರಕ್ಕೆ ಕುಂತಿದ್ವಿ, ಕೊಪ್ಪಳಕ್ಕೆ ಹೋಗ್ತಿದ್ವಿ ರೀ ಇವ್ರು.
ಹಂಗಾಗಿ ಇಲ್ಲೇ ಬಂದಿದ್ರಿ ನಾವು ಹಂಗಾಗಿ.
ಹ್ಞೂ.
ಮಾಡಕತ್ತಾರೆ ನಮಗೆ ಅದು ಅದ್ರ ಸಂಬಂಧ ನಾವು ಈತನ ಜೊತೆ ಬಂದೀನಿ ರೀ.
ಯಾವ ಊರಮ್ಮ ನಿಮ್ಮದು?
ನಮ್ಮದು ಕೊಪ್ಪಳ ರೀ.
ಕೊಪ್ಪಳ.
ಅವನದು ಕೊಪ್ಪಳ ರೀ, ನಂದು ಕೊಪ್ಪಳ ರೀ.
ಹಾಂ ಹಾಂ.
ಇಬ್ಬರು ಕೊಪ್ಪಳ.
ಎಷ್ಟು ವರ್ಷ?
ಸ್ಕೂಲ್ ಡೇಸಿಂದನೂ ಲವ್ ಮಾಡೋ.
ಹಾಂ.
ಹಂಗಾಗಿ ಸ್ವಲ್ಪ ಮನ್ಯಾಗ ಭಾಳ ಕಿರಿಕಿರಿ ಮಾಡಕ್ಕೆ ರೀ. ಅವ್ನು ಅವ್ನು ನಾನು ಅವ್ನು ಬರಲ್ಲ ಅಂದ್ರೆ ನಾನು ಕರ್ಕೊಂಡ್ಬಂದೀನಿ.
ಎಷ್ಟು ವರ್ಷ ಪ್ರೀತಿ ಮಾಡೋದಂತ್ರಿ?
ಆರು ವರ್ಷ.
ನಿಮ್ಮ ತಂದೆ ತಾಯಿಗೆ ಮಾತಾಡಿದ್ರೆ?
ಮಾತಾಡಿಲ್ರಿ, ಆದ್ರೆ ನಾನು ಹೊರಗೆ ತೋರ್ಸಕ್ಕೆ ಟ್ರೈ ಮಾಡಿದ್ರಿ. ನನ್ಗೆ ಹಂಗಾಗಿ ಮನಸ್ಸು ಇರ್ಲಾರ್ದೆ ಇವನ ಹತ್ರ ಬಂದ್ಬಿಟ್ಟೆ. ಇವ್ನು ಬರಲ್ಲ ಅಂತ ಹೇಳಿದ್ರೆ ನಾನೇ ಕರ್ಕೊಂಡ್ಬಂದಿನಿ ಅಲ್ಲಿ.
ನೀವು ಕರ್ಕೊಂಡು ಇಬ್ಬರು ಕೊಪ್ಪಳಮ್ಮ?
ಹಾಂ, ಇಬ್ರು.
ಎಲ್ಲಿ ಹೋಗಿದ್ರಿ? ಎಸ್ ಪಿ ಆಫೀಸ್ಗೆ ಹೋಗಿದ್ರಾ?
ಹಾಂ ರೀ.
ಎಲ್ಲಿ ಹೋಗಿದ್ರಮ್ಮ? ಎಸ್ ಪಿ ಆಫೀಸ್ಗೆ ಹೋಗಿದ್ರಾ? ಅಲ್ಲ, ಈಗ ಮನೆಗೆ ತೊಂದರೆ ಮಾಡ್ತಾ ಇದಾರೆ ಏನು ಯಾರು?
ತೊಂದರೆ ಮಾಡಿದ್ರಿ ಮನ್ಯಾಗ.
ಯಾರು ಮಾಡ್ತಾ ಇದಾರಮ್ಮ?
ನಮ್ಮ ಬ್ರದರ್ಸು, ಅಪ್ಪ ಅಮ್ಮ ಅವರೆಲ್ಲ ಮಾಡ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಉಷಾರಾಣಿ.